ನೋಡಿ ಸ್ನೇಹಿತರೆ, ಇನ್ನೂ 1 ಕಿಲೋಮೀಟ್ರ್ ಐತೆ ಇದು ಕೈಲಾಸ ಬಾಗ್ಲ. ನನ್ನ ಫೋನ್ ಸ್ವಿಚ್ ಆಫ್ ಆಕತ್ತಿತ್ತು. ಅಕ್ಕೋರು ಪವರ್ ಬ್ಯಾಂಕ್ನಿಂದ ಚಾರ್ಜರ್ ಕೊಟ್ಟರು, ವಿಡಿಯೋ ಮಾಡಿ ಇವ್ರದ್ದು ವಿಡಿಯೋ ಮಾಡಿ ಬಿಡಿ ಅಕ್ಕೋರಿ ಅಂತೇಳಿ. ಯಾಕಂದ್ರೆ 1 ಕಿಲೋಮೀಟ್ರ್ ಹೊತ್ಕೊಂಬಂದು ಎಲ್ಲ ಕಲ್ಲಂಗಡಿ ಎಲ್ಲ ಹೆಂಗೆ ಕೂಡಾಕ್ಯಾರ ನೋಡಿ. ಎಲ್ಲ ರೇಷನ್, ರಾಗಿ ಗಂಜಿ, ಪಾನ್ಕ ಎಲ್ಲ ಥರ ವ್ಯವಸ್ಥೆ ಮಾಡ್ಯಾರ ನೋಡಿ ಇಲ್ಲಿ. ಇನ್ನೂ 1 ಕಿಲೋಮೀಟ್ರ್ ಆಗತ್ತೆ ರೀ. ಅಲ್ಲಿ ನೋಡಿ ರಾಗಿ ಗಂಜಿ ಕೊಡಾಕತ್ತಾರ. ಬ್ಯಾರಲ್ಗಳಿಗೆ ನೀರು ಸೋಸಿ ಸೋಸಿ ಹೆಂಗತ್ತ ನೋಡಿ. ನಮ್ಮ ಮನ್ಯಾಗ ಬಂದ್ರೆ ಜಲ್ದಿ ಒಂದು ಚರ್ನೀರು ಕೊಡೋಕ್ಕಾಗಲ್ಲ. ಮಲ್ಲಯ್ಯನ ಸೇವೆ ಹೆಂಗೆ ಮಾಡ್ತಾರೆ ನೋಡಿ ಸ್ನೇಹಿತರೆ. ಇಲ್ಲಿ ಕಂಬಿ ಬಂದೈತೆ ನೋಡಿ, ಕಂಬಿ ಹೊತ್ಕೊಂಡ್ ನಮ್ಮ ಮಲ್ಲಯ್ಯನ ಏರ್ತಾರೆ. ಇನ್ನೂ 1 ಕಿಲೋಮೀಟ್ರ್ ಏರ್ಬೇಕು ನಾವು. ಒಂದು ಕಷ್ಟ ಹೆಂಗೆ ಏರ್ಬೇಕಪ್ಪ ಕಷ್ಟ ಪಡ್ತೀವಿ ನಾವು. ಅವರೆಲ್ಲ ಹೆಂಗೆ ಹೊತ್ಕೊಂಬಂದು ಇಷ್ಟೆಲ್ಲ ಸೇವೆ ಮಾಡ್ತಾರಂದ್ರೆ ಮಲ್ಲಯ್ಯನ ಭಕ್ತಿ ನೋಡಿ. ಬನ್ನಿ ಸ್ನೇಹಿತರೆ, ಯಾರ ಹಿರಿಯರು ಕೂಡ ಮಾತಾಡೋನು. ಅವ್ರ ಅನುಭವ 28 ವರ್ಷದ ಅನುಭವ ಅನಿಸಿಕೆನ ಅವ್ರ ಕೈಯಾಗ ಕೇಳೋಣ್ರಿ. 28 26 ವರ್ಷ ಆಯ್ತು ಅಂತ ಹೇಳ ಈ ದಾಸೋಹ ಮಾಡಾಕತ್ತಿ. ಇನ್ನಿಟ್ಟು ವರ್ಷಕ್ಕೆ ಇನ್ನೂ ಒಂದು ವರ್ಷ ವರ್ಷ ಇನ್ನೂ ಹೆಚ್ಚುಕೊಳ್ಳಿ ಮಲ್ಲಯ್ಯ ಅವ್ರಿಗೆ ಶಕ್ತಿ ಕೊಟ್ಟು, ಇನ್ನೂ ನಮ್ಮಂಥ ಭಕ್ತಾದಿಗಳಿಗೆ ಹೆಚ್ಚು ಇನ್ನೂ ಇದಕ್ಕಿಂತ ಹೆಚ್ಚಿನ ಶಕ್ತಿ ಕೊಟ್ಟು ಹೆಚ್ಚಿನ ದಾಸೋಹ ಇದು ಹೆಚ್ಚಿಗೆ ಮಾಡಿ ಅಂತ ಅನ್ಕೋತೀವಿ ನೋಡಿ. ಎಲ್ಲರೂ ಅದೇ ಅನ್ಕೊಳೋದು. ನನ್ಗೆ ಭಾಳ ಇದು ಆಯಿತು ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಇಷ್ಟು ಕಲ್ಲಂಗಡಿ ಒಂದೊಂದು ಚೀಲ ಹೊತ್ಕೊಂಬಂದು ಹೊತ್ಕೊಂಬಂದು ಎಷ್ಟು ಕೂಡಿ ಹಾಕ್ಯಾರ ನೋಡಿ. ಮಧ್ಯಾಹ್ನದಾಗ ಕಲ್ಲಂಗಡಿ, ಪಾನ್ಕ, ತನ್ನ ನೀರು ಎಲ್ಲ ಥರ ಇಷ್ಟೆಲ್ಲ ಈ ಥರ ವ್ಯವಸ್ಥೆ ಮಾಡ್ಯಾರ. ಮಲ್ಲಯ್ಯನ ಆಶೀರ್ವಾದ ರೀ ಗಟ್ಟಿ. ಇನ್ನಿಟ್ಟು ಬರ್ರಿ, ಅಲ್ಲಿ ಹಿರಿಯರು ಅದಾರ, ಮಾತಾಡೋಣ ಅವ್ರು ಕೂಡ. ಅವ್ರ ಅನುಭವ ಹೇಳ್ತಾರ. 25 26 ವರ್ಷ ಅನುಭವ. ಮಲ್ಲಯ್ಯ, ಎಷ್ಟು ವರ್ಷ ಆಯ್ತು ಮಲ್ಲಯ್ಯ?
ನಾವು ಮಾಡ್ಲಿಕ್ಕಂತ 26 ವರ್ಷ ಆತ್ ಮೇಡಮ್.
26 ವರ್ಷ ಆಯ್ತು. ಎಷ್ಟು ಜನ ಇದೀರಿ ಮಲ್ಲಯ್ಯ?
ನಾವು 35 ಜನ.
ಎಷ್ಟು ಏನೇನು ದಾಸೋಹ ಮಾಡ್ತೀರಿ ಮಲ್ಲಯ್ಯ?
ನಾವು ಅಂಬ್ಲಿ, ರಾಗಿ, ಮತ್ತೆ ಶರ್ಬತ್ತು, ಚಾ, ಕಲ್ಲಂಗಡಿ, ಈ ತರ ಲಿಕ್ವಿಡ್ ನಲ್ಲಿ ಕೊಡ್ತೀವಿ.
ಹಾಂ, ರಾಗಿ ಅಂಬ್ಲಿ, ಹಾಂ ಮಲ್ಲಯ್ಯ, ಹಾಂ ಹಾಂ, ಒಟ್ಟ ತನ್ನಂದು ಪಾನಿ ಗುಡ್ಡ ಗುಡ್ಡ ಏರ್ ಬಂದ ಈಗ ನಾವು ಇನ್ನೂ 1 ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ನಮಗೆ ಇಷ್ಟು ಕಷ್ಟ ಆಗತ್ತೆ ಮಲ್ಲಯ್ಯ.
ಯಾಕಂದ್ರೆ ಇಲ್ಲಿ ಸ್ವಲ್ಪ ಬಹಳ ತ್ರಾಸ ಇದೆ ಅಲ್ಲ. ಗುಡ್ಡ ಏರ್ಲಿಕ್ಕೆ.
ನೀವು ಹೊತ್ಕೊಂಬಂದು ಇಷ್ಟು ಎಲ್ಲರೂ ಕೂಡಿ ಮಲ್ಲಯ್ಯ ಇನ್ನೂ ಇಷ್ಟು ಶಕ್ತಿ ಕೊಳ್ಳಿ ಅಂತ ನಾನು ಅನ್ಕೋತೀನಿ ಮಲ್ಲಯ್ಯ. ಇಷ್ಟೆಲ್ಲರೂ ದಾಸ ಇದು ಮಾಡ್ತೀರಿ, ಎಲ್ಲರೂ ಕೂಡ ಮಾಡ್ತೀರಿ ಮಲ್ಲಯ್ಯ?
ಎಲ್ಲರೂ ಕೂಡ ಮಾಡ್ತೀವಿ.
ಹಾಂ, ಎಲ್ಲರೂ ಹಾಂ.
ಭಕ್ತರು ಏನ್ ಕೊಡ್ತಾರ ನಾವ್ ಇಲ್ಲಿ.
ನೋಡಿ ಸ್ನೇಹಿತರೆ, ಯಾರಾದರೂ ಏನಾದರೂ ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಂಗಿದ್ರ ಇಲ್ಲಿ ಇಷ್ಟೆಲ್ಲ ಕಷ್ಟ ಭಕ್ತರು ಬಂದವ್ರು ನೋಡಿ, ಇಲ್ಲೆಲ್ಲ ಗುಡ್ಡ ಏರಿ ಬಂದವ್ರಿಗೆ ತನ್ನ ನೋಡಿ ನೀರೆಲ್ಲ ಸೋಸಿ ಎಷ್ಟು ಕ್ಲೀನ್ ಅಂದ್ರೆ ಅಷ್ಟು ಕ್ಲೀನಾಗಿ ದಾಸೋಹ ಇದು ತನ್ನ ಪಾನಿ ಏನೋ ಒಂದೊಂದು ಕಿಲೋಮೀಟ್ರ್ ಹೊತ್ಕೊಂಡ್ ಬರ್ತಾರೆ. ಯಾರಾದ್ರೂ ಭಕ್ತರು ಏನಾದರೂ ಹೆಲ್ಪ್ ಮಾಡಂಗಿದ್ರ ಇಲ್ಲಿ ನಿಮ್ಮೂರು ಯಾವ್ರ ಮೇಲೆ?
ಬನಹಟ್ಟಿ, ಮದಲಮಟ್ಟಿ, ಬಾಗಲಕೋಟೆ ಡಿಸ್ಟಿಕ್, ರಬಕವಿ ತಾಲೂಕ, ಮದಲಮಟ್ಟಿ ಹಾಗೂ ಬನಹಟ್ಟಿ ಗ್ರಾಮ.
ಹಾಂ ಹಾಂ ಹಾಂ. ನೋಡಿ, ಯಾರಾದರೂ ಏನಾದರೂ ಹೆಲ್ಪ್ ಮಾಡಂಗಿದ್ರ ಮಾಡಿ ಅಂತ ನಾನು ಅನ್ಕೋತೀನಿ ನೋಡಿ ಸ್ನೇಹಿತರೆ. ಇಷ್ಟೆಲ್ಲ ನೋಡಿ ರಾಗಿ ಗಂಜಿ ಎಂತಿಂತ ಬೊಗಣಿದೆ ನೋಡಿ. ಅಲ್ಲಿ ಬಂದವ್ರಿಗೆ ನೀರು ವ್ಯವಸ್ಥೆ, ಗಂಜಿ ಎಲ್ಲ ಮಸ್ತ್ ನೋಡಿ ಇಲ್ಲಿ ಮಾಡಿದ್ದು ಅವರು. ಇನ್ನ ಇಟ್ಟು ಮಲ್ಲಯ್ಯ ಶಕ್ತಿ ಕೊಳ್ಳಿ, ಇನ್ನ ಇಷ್ಟೆಲ್ಲರೂ ನನ್ನ ಭಕ್ತಾದಿಗಳು ಹೆಚ್ಚಿನ ಹೆಚ್ಚಿನ ಹೆಲ್ಪ್ ಮಾಡಿ ಅಂತ ನಾನು ಆ ದೇವರಲ್ಲಿ ಮಲ್ಲಯ್ಯನಲ್ಲಿ ಕೇಳ್ಕೊತೀನಿ. ನೋಡಿ ಅಲ್ಲೆಲ್ಲ ಕಂಬಿ ಹೊತ್ಕೊಂಡ್ ಬರ್ತಾರೆ ನೋಡಿ. ಇನ್ನೇ ಬೈತಾರೆ ಕಂಬಿ. ನಿಮ್ಮೂರ್ದೆ ಮಲ್ಲಯ್ಯ ಅದು? ನಿಮ್ಮೂರ್ದ ಕಂಬಿ ನೋಡಿ ಹೊತ್ಕೊಂಡ್ ಬರ್ತಾರೆ ಕಂಬಿ. ನಮಗ ಬರೇಗಾಲಿ ನಡ್ಯಕ್ ಆಗವಲ್ದು, ಕಂಬಿ ಹೊತ್ಕೊಂಡ್ ಬರ್ತಾರ. ಇಷ್ಟ
600 ಕಿಲೋಮೀಟರ್ ಬಂದೈತೆ ಕಮ್ಮಿ.
ಹೌದು ಮಲ್ಲ.
ಮೊದಲ ಮೆಟ್ಟಿಂದ ಐತ್ರಿ.
ನಡ್ಕೋತಾನೆ ಹೊತ್ಕೊಂಬಂದು.
600 ಕಿಲೋಮೀಟರ್.
ಕಷ್ಟ ಐತ್ ಮಲ್ಲ, ಆ ಮಲ್ಲ ಶಕ್ತಿ ಕೊಡ್ತಾನ ಮಲ್ಲ. ಹೆಂಗಾದ್ರು ಕಷ್ಟ ಇದೆಲ್ಲ ಸುಲಭ ಮಾಡ್ತಾನ. ನನ್ ಚಾರ್ಜ್ ಇದ್ದಿದ್ದಿಲ್ರಿ, ಅಷ್ಟೇ ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರ ನಾ ಮಾಡಿದೆ. ಮತ್ತು ಮೇಡಮ್ ಅವ್ರು ಚಾರ್ಜ್ ಪವರ್ ಬ್ಯಾಂಕ್ ಕೊಟ್ಟು ವಿಡಿಯೋ ಮಾಡಿ ಅವ್ರದ್ದು ಇಷ್ಟಕ್ಕೆ ಎಲ್ಲ ಹೆಲ್ಪ್ ಮಾಡ್ತಾರ. ಅಲ್ಲಿಂದ ಹೊತ್ಕೊಂಬಂದು ಎಲ್ಲ ಭಕ್ತಾದಿಗಳಿಗೆ ತನ್ನ ನೀರು ಅನ್ಬೇಡ ಎಲ್ಲ ವ್ಯವಸ್ಥೆ ಮಾಡ್ತಾರ. ಅಲ್ಲೆಲ್ಲ ತಳಗ ಸ್ನೇಹಿತರೆ, ನಾವು ಒಂದಿಷ್ಟು ನೀರು ತೊಗೊಂಡ್ರೆ 20 ರೂಪಾಯಿ ತೊಗೋಬೇಕು. ಅವು ನೀರು ಹೆಂಗಂದ್ರೆ ಕೊಲಕ್ ನೀರು ಇರ್ತಾವ್ರಿ, ಅಂಥ ನೀರಿಗೆ ಅಷ್ಟು ರೊಕ್ಕ ಕೊಡ್ತೀವಿ. ಇಲ್ಲಿ ಏನೂ ಇಲ್ಲ ನೋಡಿ, ಏನಿಲ್ಲ, ಹಂಗೆ ಫ್ರೀಯಾಗಿ ನೀರು ಕಲ್ಲಂಗಡಿಯನ್ನು ಹೊತ್ಕೊಂಬಂದು ಪಾನ್ಕ ಮಧ್ಯಾಹ್ನದಾಗ ಎಲ್ಲ ಏನು ತಮ್ಮ ಭಕ್ತಿ ಇರ್ತೈತೆ ಎಲ್ಲ ಮಾಡ್ತಾವ್ ನೋಡಿ. ನೀರು ನೋಡಿ ಯಾವ ಥರ ಸೋಸಿ ಸೋಸಿ ಅವಕ್ಕೆ ತಟ್ಟು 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 ಸುತ್ತಿ ತನ್ನ ನೀರು ಕೊಡ್ಬೇಕಂತ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಯಾರಿ. ಎಷ್ಟು ದಿನ ಇರ್ತದೆ ಮಲ್ಲಯ್ಯ ಇದು?
ಒಂದು 30 ಜನ ಮೇಲ್ಪಟ್ಟೈತಿ.
30 ಜನ ಮೇಲ್ಪಟ್ಟದಿ. ಎಷ್ಟು ದಿನ ಇರ್ತದೆ ಮಲ್ಲಯ್ಯ?
6 ದಿವಸ ಇತ್ತು.
6 ದಿವಸ. 6 ದಿವಸದ ಜನನ ಮುಗಿತೈತೆ ಮಲ್ಲ.
6 ದಿನದ ಜನ ಎಲ್ಲ.
ಹ್ಞೂ, ನೈಟ್ ಮಲ್ಲಯ್ಯ ಒಳ್ಳೇದು ಮಾಡ ಅಂತ ಬೇಡ್ಕೊತೀನಿ. ಬನ್ನಿ.
ಇವ್ರು ನಮ್ಮ ಪೂಜಾರಿ.
ಹೌದ್ರಾ ಮಲ್ಯ? ಇಲ್ಲ ತಗೋ ಮಲ್ಲ, ಎಲ್ಲಾರು ಪೂಜಾರಿ ಮಲ್ಲ. ಈಗ ಎಲ್ಲ ಸೇವೆ ಮಾಡಾಕತ್ತೀರ, ಎಲ್ಲಾರು ಪೂಜಾರಿಗಳು, ಎಲ್ಲಾರು ನೀವೇ ಮಲ್ಲಯ್ಯಗಳು ಅನ್ಬೇಕು ಈಗ.
ಇದ್ದಿದ್ದು ಹೇಳ್ಬೇಕು.
ಎಲ್ಲಾರು ಇಷ್ಟೆಲ್ಲ ಭಕ್ತಾದಿಗಳು.
ಅವ್ರು ಹಿರಿ ನಮ್ಮಲ್ಲಿ ಅಗದಿ ದೊಡ್ಡ 70 ವರ್ಷದವ್ರು ಅವ್ರು ಸೇವೆ ಮಾಡ್ತಾರೆ.
ಹೌದು ಹೌದು, ಮಾಡ್ತಾರೆ ಮಲ್ಲ.
ಅವರು 26 ವರ್ಷದಿಂದ ಮಾಡ್ತಾರೆ.
26 ವರ್ಷ.
70 ವಯಸ್ಸು ರೀ.
ಹೌದು ಹೌದು.
ಎಲ್ಲಿಂದ ಕಾಯಿ ಹೊತ್ಕೊಂಡ್ ಬರ್ತಾರ ಅವ್ರು.
ಹೌದು,
ಅಡಿಗೆ ಅವ್ರ ಕೈಯಾಗ ಇರ್ತಾರ ನೋಡ್ರಿ, ಒಟ್ಟ ಅಡಿಗೆ ಮಾಡ್ತಾರ. ಹೌದು, ಎಲ್ಲ ಮಾಡ್ತೀವಿ.
ಎಲ್ಲ ಮಾಡಿ. ಇನ್ನು ಯಾರಾದರೂ ನಿಮಗ ಸೇವೆ ಸಲ್ಲಿಸ್ಬೇಕಂದ್ರ ಇವ್ರು
ಮೊಬೈಲ್ ನಂಬರ್ ಹೇಳ್ತೀನಿ ಮೇಡಮ್.
ಹೇಳ್ರಿ ಮಲ್ಲ.
9880 71 471 7429.
ಹ್ಞೂ ಹ್ಞೂ. ಸ್ನೇಹಿತರ, ಇದನ್ನ ಫೋನ್ ನಂಬರ್ ಅವ್ರ ಕೈಲೇ ಬರ್ಸೊಂಬಂದು ನಾನು ವಿಡಿಯೋ ಮ್ಯಾಗ ಮೆನ್ಷನ್ ಮಾಡಿರ್ತೀನಿ. ಯಾರಿಗಾದ್ರೂ ಏನಾದರೂ ನೀವು ದಾನ ಮಾಡ್ಬೇಕು ಅನ್ನೋದಿದ್ರ ಅವ್ರ ಫೋನ್ ಹಚ್ಚಿ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಪೇ ಮಾಡಿ. ಯಾಕಂದ್ರೆ ಇಷ್ಟು ಕಷ್ಟಪಟ್ಟು ಇಲ್ಲೆಲ್ಲ ಭಕ್ತಾದಿಗಳಿಗೆ ಮಾಡ್ತಿರ್ತಾರ. ಶ್ರೀಶೈಲ ಮಲ್ಲಯ್ಯನ ಭಕ್ತರು ಭಾಳ ಇರ್ತೀರಿ, ಮಾಡ್ಬೇಕು.
ಇನ್ನೊಂದು ನಂಬರ್ ಹೇಳ್ತಾರೆ ಮೇಡಮ್ ಯಾರು?
ಹೇಳಿ ಮಲ್ಲ.
9449142343.
ಈಗ ಅವರು ಹೇಳ್ಯಾರ ಸ್ನೇಹಿತರೆ, ನಿಮಗೆ ಅರ್ಥ ಆಗ್ಲಿಕ್ಕೂ ನಾನು ವಿಡಿಯೋ ಮೇಲೆ ಮೆನ್ಷನ್ ಮಾಡ್ತೀನಿ. ವಿಡಿಯೋ ನೋಡಿದ ತಕ್ಷಣ ಇನ್ನೂ 6 ದಿನ ಇರ್ತೀರಿ. ಎಲ್ಲರೂ ಸಪೋರ್ಟ್ ಮಾಡಿ, ಅವ್ರಿಗೆ ನಂಬರ್ ಮೆನ್ಷನ್ ಮಾಡಿ ನಂಬರ್ಕ ವಾಟ್ಸಪ್ಪರ ಮಾಡಿ, ಇಲ್ಲಿಕಂಗೆ ಕಾಲ್ ಮಾಡಿ, ಫೋನ್ಪೇ ಮಾಡಿ.
ಫೋನ್ ಪೇ ಇದೆ ಮೇಡಮ್.
ಏನಾದರೂ ನಿಮ್ಮ ಎಷ್ಟು ನಿಮ್ಮ ಕೈಲಿ ಆದಷ್ಟು ಅಷ್ಟಿಷ್ಟು ಅಂತಿಲ್ಲ, ಆದಷ್ಟು ಮಾಡಿ ಅಂತ ನಾನು ಅನ್ಕೋತೀನಿ ನೋಡಿ ಸ್ನೇಹಿತರೆ.
ಹೆಲ್ಪ್ ಆಕತ್ರಿ ಒಂದು ಸ್ವಲ್ಪ ಹೆಲ್ಪ್ ಮಾಡ್ರಿ.
ನಿಮ್ದು ಯಾವ್ದ್ರಿ ಐಡಿ?
ನಮ್ಮ Savitri lifestyle ನೋಡಿ ಸ್ನೇಹಿತರೆ, ನಾನು 201 ರೂಪಾಯಿ ಕೊಡಾಕತ್ತೀನಿ.
ಬರ್ತಮಲ್ಲಯ್ಯ.
ಇಷ್ಟು ಗುಡ್ಡ ಏರ್ ಬರ್ಬೇಕಂದ್ರೆ 500-600 ರೂಪಾಯಿ ಖರ್ಚು ಮಾಡೀವ್ರಿ ನಾವು. ಏನಾಗಿಲ್ಲ, ಅದು ಬೆಂತ ನೀರು ಕೊಳಕ್ ನೀರು ಎಂತ ನೀರು ಕೊಡ್ತಾರ. ಇಲ್ಲೆಲ್ಲ ಇನ್ನಷ್ಟು ಭಕ್ತಾದಿಗಳು ಶಕ್ತಿ ಕೊಡಿ ಅಂತ ನನಗೆ ಎಷ್ಟಾಗುತ್ತೆ ಅಷ್ಟು ಕೊಡ್ತೀನಿ. ಇದೇನು ದೊಡ್ಡ ಅಮೌಂಟ್ ಅಲ್ಲ, ಸುಮ್ಮ ಏನೋ ಏನೋ ಒಂದು ಎದಕ್ಕೋ ಆಗುತ್ತಂತ ಕೊಡೋದು ನೋಡಿ ಸ್ನೇಹಿತರೆ. ನೀವು ಯಾರಾದರೂ ಮಾಡೋರಿದ್ರೆ ಮಾಡಿ ಅಂತ, ದಯವಿಟ್ಟು ಮಾಡಿ ಅಂತ ಕೇಳ್ಕೊತೀನಿ.
99?
ಸರ್, ಫೋನ್ಪೇ ಮಾಡ್ಬೇಕಂತ ನನ್ನ ತಾಕ ಅಮೌಂಟ್ ಇಲ್ಲ, ಫೋನ್ಪೇ ಮಾಡ್ಬೇಕ್ರಿ. ನಾನು ನೋಡ್ತೀನಿ ರೀ, ನೆಟ್ವರ್ಕ್ ಬಂತ ಮಾಡೇ ಹೋಗ್ತೀನಿ, ಇಲ್ಲಿಕ ಮ್ಯಾಗ ಹೋಗ್ಯಾರ ಮಾಡ್ತೀನಿ ನೋಡಿ ಸ್ನೇಹಿತರೆ.
4 4 ಆಗ್ಬೇಕು.
ನೋಡಿ ಸ್ನೇಹಿತರೆ, ಅಲ್ಲಿ ಮಲ್ಲಯ್ಯನ ಅಂಬ್ಲಿ, ರಾಗಿ ಅಂಬ್ಲಿ, ರಾಗಿ ಅಂಬ್ಲಿ ಅಂತ ಒದರಿ ತಮಗೆಲ್ಲ ತಮ್ಮ ನೋಡಿ ಮಲ್ಲಯ್ಯನ ಸೇವೆ ಹೆಂಗೆ ಮಾಡ್ತಾರೆ. ಮತ್ತು ಇದು ಕಂಬಿ ಬಂದೈತಲ್ಲ, ಪೂಜೆ ಮಾಡ್ತಾರೆ. ಈಗ ಕಂಬಿ ಪೂಜೆ ಮಾಡ್ಕೊಂಡು ಪ್ರಸಾದ ತೊಗೊಂಡು ಹೋದ್ರ ನಿಂತಿ ನೋಡಿ. ಬಿಸಿಲು ಬಿತ್ರಿ, ಮಳೆ ಬಂದ್ಕೆ ಬಿಸಿಲು ಬಿತ್ತು. ಇನ್ನೊಂದು ಕಿಲೋಮೀಟ್ರ್ ಐತೆ. ನಾವು ಹೆಂಗೆ ಏರ್ಬೇಕಂತ ಕಷ್ಟಪಡ್ತೀವಿ. ಮಲ್ಲಯ್ಯಗಳು ಹೆಂಗೆ ಕಂಬಿ ತೊಗೊಂಡು ಹೆಂಗೆ ಏರ್ತಾರ ಗೊತ್ತಿಲ್ಲ. ಕಲ್ಲಂಗಡಿ ಒಳಾಕತ್ತಾರ ನೋಡಿ. ಪೂಜೆ ಮಾಡಿ ಕಲ್ಲಂಗಡಿ ತಿಂದು ಹೋಗಕತ್ರಿ ಅಂತಂದ್ರು ನಿಂತಿ ನೋಡಿ ಸ್ನೇಹಿತರೆ. ನೋಡಿ ಇಷ್ಟು ಕಲ್ಲಂಗಡಿ ಎಲ್ಲ ಹೊತ್ಕೊಂಬಂದಾರ ನೋಡಿ ಸ್ನೇಹಿತರೆ. ಕಾಣ್ಟ್ಲ ಎತ್ತುಗಳು ಬರ್ತಾವಂತ್ರಿ ಇಲ್ಲಿ ದೇವ್ರು ಇದು ಮಾಡ್ಕೊಂಡು ಅವಕ್ಕೂ ಇದು ಕಲ್ಲಂಗಡಿ ಹಣ್ಣಿಂದು ತಿನ್ನಿಸಿ ಅವಕ್ಕೂ ಸನಿಯಕ್ಕೆ ಮೊಸರು ಇಟ್ಟು ನೋಡಿ. ಹಿಟ್ಟು ಎದುರು ಇಟ್ರಿ, ಮೆಕ್ಕೆಜೋಳ ಹಿಟ್ಟಿದ್ದಂಗೆ ಐತ್ರಿ ಮೇಲೆ ಗೊಂಜಾಳ ಹಿಟ್ಟು.
ಹಾಂ, ಗೊಂಜಾಳ ಗೊಂಜಾಳ.
ಎಷ್ಟು ಕೆಜಿ ತರ್ತೀರಿ ಮೇಲೆ ಅದನ್ನ?
50 ಕೆಜಿ. 50 ಕೆಜಿ.
50 ಕೆಜಿ ಖರ್ಚಾಗತ್ತೆ ಮೇಲೆ ಅಷ್ಟು ಹೋಗೋರಾಗ.
ಹಾಂ.
ಎಷ್ಟು ಭಾಳ ಬರ್ತಾವ ಮೇಲೆ ಎತ್ತುಗಳು?
20.
ಅಲ್ಲಿ ದಾರ್ಯಾಗ ಇದ್ದು ಮೇಲೆ ನೋಡಿ ನಾದ್ರ ಎತ್ತುಗಳು ಅವು ಏರೇ ಬರ್ತಾವ ಆಮೇಲೆ.
ಹಾಂ, ಅವೆಲ್ಲ ಇಲ್ಲೇ ಬಂದು ಹೋಗ್ತಾವ ನೋಡಿ. ಹಾಂ, ಎಲ್ಲ ಬರ್ತಾವ ಏರಿ.
ಗುಡ್ಡ ಏರಿ.
ಹ್ಞೂ, ಇಲ್ಲೇ ಬಂದು ತಿಂದ.
ನಾ ಅದೇ ಫಸ್ಟ್ ಟೈಮ್ ಕೇಳ ಮೇಲೆ ಅದಕ್ಕೆ ಗೊತ್ತಾಗಿಲ್ಲ. ಅದಕ್ಕೆ ನೋಡಿ ನಾ ಭಕ್ತರು ಅದಾರ ಮೇಲೆ ಜಗ್ ಮಂದಿ ಅದಾರ ನಾ
ಹ್ಞೂ, ಗಂಟ್ಲೆತ್ತ ಬಂದ ಇಲ್ಲಿ ಮುಸುಕ್ ತಿಂದು ಹೋಗ್ತಾರೆ.
ಬ ಅವಕ್ಕೂ ಸನಿಯಕ ಕಾಂಟ್ಲೆತ್ತಿ ಸನಿಯಕ ಇಟ್ಟು ನೋಡಿ. ಬೆಸ್ಟ್ ಕೆಲಸ ಮಲ್ಲಯ್ಯ. ದಾರ್ಯಾಗ ಏನು ಸಿಗಲ್ಲ ಅಲ್ಲಿ, ಮನುಷ್ಯರಿಗೆ ಸಿಗವಲ್ದು ಇನ್ನ.
ಅವಕ್ ನಾವ ತಿರ್ತಿರ್ತೀವಿ.
ಎತ್ತುಗಳು ಮುಸುರು.
ಹೌದ್ರಿ, ಮನುಷ್ಯರಿಗೆ ಸಿಗವಲ್ರಿ ಇನ್ನ. ಕಾಂಟ್ಲೆತ್ತಿ ಸನಿಯಕ ಮೊಸರಿಟ್ರ ಅಂದ್ರ ಬೆಸ್ಟ್ ರೀ. ಒತ್ತಗೋ
ಅವ್ ಎಷ್ಟ್ ಬರ್ತಾವಲ್ಲ ಎಲ್ಲಕ್ಕೂ ಎರಡ್ ಎರಡು ಪ್ಯಾಕೆಟ್.
ಎರಡು ಎರಡು ಪ್ಯಾಕೆಟ್ ಕೊಡ್ತೀವಿ ನೋಡ್ರಿ.
ಒಂದಕ್ಕೆ 2 ಪ್ಯಾಕೆಟ್
ಒಂದ್ ಎತ್ತಿಗೆ ಎರಡು ಪ್ಯಾಕೆಟ್.
ಕಲ್ಲಂಗಡಿ ಸೊಟ್ಟಿ ತಿಂದ್ಕೆ ಆರಾಮ್ ಕುಡ್ದು ಆನ.
ಕಲ್ಲಂಗಡಿ ಒಂದ್ ಟ್ರೇ ಕೊಡ್ತೀವಿ, ಕಲ್ಲಂಗಡಿ ಒಂದ್ ಟ್ರೇ
ಮ್ಯಾಗ ಹೋಗಿ
ಹಾಂ,
ತಿಂತಾವ್ರೆ. ಇವ್ ಮ್ಯಾಗ ಇಲ್ಲಿ ತಿನ್ನಲ್ರಿ, ಮ್ಯಾಗ ಹೋಗಿ ಹಾಕ್ತಾರೆ.
ಮ್ಯಾವ ಹಾಕಿದ ಇಲ್ಲಿ ಕಲ್ಲಂಗಡಿ ತಿನ್ಸ್ಕೊತಾರ.
ಹಾಂ,
ಕಲ್ಲಂಗಡಿ ತಿನ್ನಿಸ್ತಾರೆ, ಮ್ಯಾಲ
ಹಾಂ,
ಈ ಮುಸುರು ಮ್ಯಾಗ.
ಹೋದ್ ಹಾಕ್ತಾರೆ.
ಒಟ್ಟು ಅವ್ರ ಕೈಯಾಗ ಕೊಟ್ಟು ಬಿಡ್ತೀರಿ ಮಲ್ಲೆ.
ಹಾಂ
ಹಾಂ, ನೀವೇ ಬೀಸ್ ಪ್ಯಾಕೆಟ್ ಮಾಡಿದೆ ಮಲ್ಲೆ?
ಹಾಂ, ಬೀಸ್ ಪ್ಯಾಕೆಟ್ ಮಾಡ್ಕೊಂಡ್ ಬರ್ತೀವಿ ನಾವು ಕಟ್ಕೊಂಡ್.
ಹಾಂ, ಹೊತ್ಕೊಂಬರ್ದಾಗ ಇಲ್ಲೆಲ್ಲಿ ಮತ್ತೆ ಪ್ಯಾಕೆಟ್ ಮಾಡೋಕ್ಕಾಗಲ್ಲ ಮಲ್ಲೆ. ಇಷ್ಟು ರೇಷನ್ ಹೊತ್ಕೊಂಬಂದೆ ಹಾಕ್ಯಾರ ನೋಡಿ ಸ್ನೇಹಿತರೆ. ಬನ್ನಿ, ನಾನು ಹೋಗ್ತೀನಿ. 5:30 ಐ ಟೈಮು ನೋಡಿ. ನಾ ಹಂಗೆ ಭಕ್ತಾದಿಗಳು ಬರ್ತಾರ ಎಲ್ಲರಿಗೆ ನೋಡಿ.
ಅಲ್ಲೇ ಚಾ ಮಾಡತ್ತಾರ ನೋಡ್ರಿ, ಅಲ್ಲೇ
ನೋಡಿ ಇಲ್ಲೆಲ್ಲ ಎಡ್ಡು ಬೊಗಣಿ ಅಂಬ್ಲಿ ಇಲ್ಲಿ ಮಲೆ ಯಾವುದು ಎಡ್ಡು ಬೊಗಣಿ ಅಂಬ್ಲಿ ಇಲ್ಲಿ ಚಾ ಮಾಡಾಕತ್ತಾರ ನೋಡಿ ಅಜ್ಜಾರು.
ಹ್ಞೂ ರೀ. ಹ್ಞೂ,
ಚಾ ಮತ್ತು ಬಿಸ್ಕಿಟು ಅಂಬ್ಲಿ ಮತ್ತು ಕಲ್ಲಂಗಡಿ ಹಣ್ಣು ಪಾನ್ಕ ಇಷ್ಟೆಲ್ಲ ವ್ಯವಸ್ಥೆ ಮಾಡಿ. ಮೊದಲು ಫಸ್ಟಿಗೆ ಬರೀ ಕಲ್ಲಂಗಡಿ ಮಾಡ್ಕೊತ ವರ್ಷ ವರ್ಷಕ್ಕಿಟ್ಟು ವರ್ಷಕ್ಕಿಟ್ಟು ಹೆಚ್ಚು ನೋಡಿ. ಈಗ ಚಾ ನೋಡಿ ಎಷ್ಟು ಮಾಡಿ ನೋಡಿ ಸ್ನೇಹಿತರೆ ಚಾ.
ಕುರಿದಂತ್ರ ಕಾಯಂ ಐತಿ ನೋಡ್ರಿ ಇದು. 27 ವರ್ಷ ನೋಡ್ರಿ ಮುಸುರಿದು.
ಹ್ಞೂ, ಚಾ ನೋಡಿ
ಹಾಂ, ಮುಸುರಿದು 27 ವರ್ಷ ತಂದವ್ರಿ ಗಂಟ್ಲತ್ತಿ.
ಕಾಣ್ಲೈತಿ. 20 ವರ್ಷ ಆತ್ರಿ ಮೊಸರು ಇದ್ದ ಇಟ್ಟು ಬೆಸ್ಟ್ ಮಲ.
ಹಾಂ, ಇದು.
ಇದು ಚಾ ಎಷ್ಟು ಮಾಡಿ ನೋಡಿ ಭಕ್ತಾದಿಗಳು ಇನ್ನ ಸಾಲಲ್ರಿ, ಇನ್ನ ಹಂಗೆ ಮಾಡ ಮತ್ತೆ ಆದಂಗೆ ಆದಂಗೆ ಮಾಡ್ತಾರಿ. ಹಗ್ಲಿ ರಾತ್ರಿ ಇಷ್ಟೇ ಮಲ್ಲ, ಹಗ್ಲಿ ರಾತ್ರಿ ಇಷ್ಟೇ ಮಾಡೋದು.
ಹಾಂ,
ಒಟ್ಟ ಕಣ್ಣಿಗೆ ಕಣ್ಣಿಗೆ ನಿದ್ದಿಲ್ಲ ಏನಿಲ್ಲ. ಭಕ್ತಾದಿಗಳು ಸಮಾಧಾನ ಮಾಡೋದು, ಕಳ್ಸೋದು, ಅವ್ರಿಗೆ ಇದು ಸೇವೆ ಮಾಡೋದು ನೋಡಿ. 24 ತಾಸುನ ಅವರು ಮಲ್ಲಯ್ಯಗೆ ಹೋಗೋರಿಗೆ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಾರೆ ನೋಡಿ. ಅಂಬ್ಲಿ ನೋಡಿ, ಅಂಬ್ಲಿ ಮಸ್ತ್ ಮಾಡ್ಯಾರಿ. ನಾನು ಕುಡಿದ ಒಂದು ಗ್ಲಾಸ್ ಅಂಬ್ಲಿ ಕುಡಿದ ಗಟ್ಟಿ ಇದೆ. ಮತ್ತು ಕಲ್ಲಂಗಡಿಯನ್ನು ಹೋಗಿ ತಿಂದೆ.
ಇಲ್ಲೆಲ್ಲಿ ಚಾರ್ಜಿ ಹಾಕೋದಿಲ್ರಿ. ಇನ್ನಟ್ಟು ಯಾರಾದರೂ ನನ್ನ ಯೂಟ್ಯೂಬ್ ಫ್ಯಾಮ್ಲಿ ಅಂತ ನೋಡಕತ್ತವ್ರು ಪ್ಲೀಸ್ ಯಾರಾದರೂ ಇದ್ರ ಇದು ಮಾಡಿ, ಸಪೋರ್ಟ್ ಮಾಡಿ. ನಂಬರ್ ಹಾಕಿರ್ತೀನಲ್ಲ, ನಂಬರ್ಗೆ ಎಷ್ಟಾಗುತ್ತೆ ನಿಮ್ಮ ಕೈಲಿ? 100 ರೂಪಾಯಿ ಆದ್ರೆ 100 ರೂಪಾಯಿ, 50 ರೂಪಾಯಿ ಆದ್ರೆ 50 ರೂಪಾಯಿ. ನೋಡಿ, ಆ ಮಲ್ಲಯ್ಯ ಚಾ ಕೊಟ್ಟ. ಎಷ್ಟು ನಿಮ್ಮ 50 ರೂಪಾಯಿನೇ ಅಲ್ರಿ, ಅದೇ 50 ರೂಪಾಯಿ ಹಾಕ್ರಿ. ಒಂದು ಕಲ್ಲಂಗಡಿ ಅನ್ನೋದು ಒಂದು ಮತ್ತೊಬ್ಬರು ಭಕ್ತಾದಿಗಳು ಕುಡಿತಾರ, ತಿಂತಾರ. ಎಲ್ಲೆಲ್ಲೋ ನಾವು ರೊಕ್ಕ ಖರ್ಚು ಮಾಡ್ತೀವಿ. ಅದಕ್ಕೆ ನಾ ಎಲ್ಲಿ 1 ರೂಪಾಯಿ ಕೊಟ್ಟಿಲ್ಲ ಸ್ನೇಹಿತರೆ. ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನನ್ನ ಕಷ್ಟ ಏನೋದು ಗೊತ್ತೈತೆ ನಿಮ್ಗೆ. ನನಗೆ ಇಲ್ಲಿ ಏನೋ 1 ಕಿಲೋಮೀಟ್ರೆಲ್ಲ ಹೊತ್ಕೊಂಬಂದು ಇಷ್ಟೆಲ್ಲ ಮಾಡ್ತಾರಲ್ಲ, ನಮ್ದು ಎಷ್ಟೇ ಇಲ್ಲ ಅಂತೇಳಿ ನಾನು ಎಷ್ಟು ಆ ದೊಡ್ಡ ಅಮೌಂಟ್ ಏನೆಲ್ಲ ಅಷ್ಟು ಕೊಟ್ಟಿನಿ. ನಿಮಗೆ ಎಷ್ಟಾಗುತ್ತೆ ಅಷ್ಟು ಕೊಡಿ ಅಂತ ನಾ ಕೇಳ್ಕೊತೀನಿ. ಬನ್ನಿ ಚಾ ಕುಡಿನ, ಬಿಸಿ ಬಿಸಿ ಚಾ ಕುಡಿದು ಮೆಟ್ಟು ಬಿಡ್ತು ನೋಡಿ. ಚಾರ್ಜ್ ಇಲ್ರಿ, ನಾ ಪವರ್ ಬ್ಯಾಂಕ್ ಕೊಟ್ಟು ಚಾರ್ಜ್ ಹಾಕಂಗೆ ಮಾಡಿಕೊಟ್ಲು ಮಲ್ಲಮ್ಮ. ಆಕಿ ಮಲ್ಲಮ್ಮ ಒಂದು thanks ಇಂಥ ಮಾಡಿ ಇಂತೆಲ್ಲ ಕಷ್ಟ ಹೊತ್ಕೊಂಬಂದು ಮಾಡೋರು ವಿಡಿಯೋ ಮಾಡಿ ಅಂತ ಹೇಳಿದರು. ಅದಕ್ಕಾಗಿ ಅವ್ರು ಪವರ್ ಬ್ಯಾಂಕ್ ಕೊಟ್ಟು ಚಾರ್ಜ್ ಮಾಡೋಕೆ ಹೆಲ್ಪ್ ಆತು ನೋಡಿ. ಇನ್ನೊಂದು 5% ಐತೆ, ಬನ್ನಿ ಹೋಗೋಣ. ಚಾ ಕುಡ್ದು ನಾನು ಹೋಗ್ತೀನಿ ಸ್ನೇಹಿತರೆ. ಅಲ್ಲೆಲ್ಲ ಚಾ ಕುಡ್ದು ಕಲ್ಲಂಗಡಿ ತಿಂದು ಇದು ಗಂಜಿ ಕುಡಿದು ಬಂದು ನೋಡಿ. ಹೋದ್ರೆ ಹೋಗ್ತಿದ್ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊತ ನಿಂತೆ, ಲೇಟ್ ಆಯಿತು. ಇಂಥದ್ರ ಹೆಂಗಾರ ಇಳಿದಿರ್ಬೇಕು ನೋಡಿ ಅವ್ರ ಕಲ್ಲಂಗಡಿ ಅವೆಲ್ಲ ತಗೊಂಡು ತಳ ಕಾಣ್ತಿರ್ಬೇಕ್ರಿ ಅಲ್ಲಿ ಸಡ್ಡಲ್ಲಿ ನೋಡಿ. ಕರೆಂಟ್ ಇಲ್ಲ ಏನಿಲ್ಲ. 26 ವರ್ಷ ಆಯ್ತಂತ ನೋಡಿ ಸೇವೆ ಮಾಡಾಕತ್ತಿ. ಆದಷ್ಟು ಒಳ್ಳೆ ಮಳೆ ಹೇಳ್ತಾ ಅನ್ಕೋಬೇಡಿ, ಆದಷ್ಟು ಸಪೋರ್ಟ್ ಮಾಡಿ. ವಿಡಿಯೋ ಮೆಂಬರ್ ನಂಬರ್ಕ ಎಷ್ಟಾಗುತ್ತೆ ನಿಮ್ಮ ಕೈಲಿ ಅಷ್ಟು ಫೋನ್ಪೇ ಮಾಡಿ ಹೆಲ್ಪ್ ಮಾಡಿ ಅಂತ ಅನ್ಕೋತ ನೋಡಿ. ಮಲ್ಲಯ್ಯಗ ಹೆಲ್ಪ್ ಮಲ್ಲಯ್ಯ ಹಾಕಂಗೆ ಆಗುತ್ತೆ ನೋಡಿ. ನಾ ಏರ್ಬೇಕ್ರಿ ಕೈಲಾಸ ಬಾಗ್ಲ. ಇನ್ನ ಎಷ್ಟು ಕಿಲೋಮೀಟ್ರ್ ಆಗತ್ತೆ ಮಲ್ಲ ಕೈಲಾಸ ಬಾಗ್ಲ? ಅಂದಲ್ರಿ ಮಾತಾಡಕ್ಕೆ ಪುರ್ಸತ್ತಿಲ್ಲದಂಗೆ ಆಗೈತಿ ಮಲ್ಲಯ್ಯ. ಇನ್ನೊಂದು ಕಿಲೋಮೀಟ್ರ್ ಆಗತ್ರಿ ಮಲ್ಲ? ಇಲ್ಲ ಇಲ್ಲ,
ಸ್ವಲ್ಪ ಐತೆ.
ಇನ್ನೊಂದು ಸ್ವಲ್ಪ ಐತೆ ಅಂತಾರ, ಹೋಗುಂ ಬನ್ನಿ. ನೋಡಿ ಸ್ನೇಹಿತರೆ, ಇನ್ನ ಕೈಲಾಸ ಬಾಗ್ಲ ಇನ್ನೊಂದು ಅರ್ಧ ಕಿಲೋಮೀಟ್ರ್ ಐತೆ, ಹೋಗ್ಬೇಕು. ಕುಂತಿ ನೋಡಿ ರೆಸ್ಟ್ ಮಾಡಾಕತ್ತೀನಿ ಇಲ್ಲಿ ನೋಡಿ. ಮಲ್ಲಯ್ಯ ಕಂಬಿ ಕಟ್ಕೊಂಡ್ ಹೆಂಗ್ ಬರ್ದಾನ. ನಮಗೆ ಬರೆಗಾಲ ಇರಕ್ಕಾಗಲ್ದು. ಮಲ್ಲಯ್ಯ ಶಕ್ತಿ ನೋಡಿ. ಬನ್ನಿ ಹೋಗೋಣ. ಹೊಂಟಾರ ನೋಡಿ ಮಲ್ಲಯ್ಯಗೂ. ಆ ಅಕ್ಕೋರ್ ಕೊಟ್ಟಿಂದ ಸ್ವಲ್ಪ ಚಾರ್ಜ್ ಮಾಡಕ್ಕೆ ಹೆಲ್ಪ್ ಆಯ್ತು ನೋಡಿ. ಕಷ್ಟ ಐತ್ರಿ ಮಲ್ಲಯ್ಯನ ಗುಡ್ಡ ಏರೋದು, ಆದ್ರ ಮಲ್ಲಯ್ಯ ನೆನಸ್ಕೋತ ಹೋಗೋದು ನೋಡಿ. ನಿಧಾನಕ್ಕೆ ಹೋಗ್ಬೇಕು, ಅರ್ರ ಬಡ್ರ ಮಾಡಿದ್ರ ಮುಗೀತ್ರಿ. ನಾ ನಿನ್ನೆ ರಾತ್ರಿ ನಡೆದಿ ನೋಡಿ ಸ್ನೇಹಿತರೆ, ಯಾಕಂದ್ರೆ ಬ್ಯಾಟ್ರಿ ತೊಗೊಲಿಲ್ಲ ನಾನು, ರಾತ್ರಿ ಏನು ನಡೀಲಿಲ್ಲ. ರೆಸ್ಟ್ ಮಾಡಿ ಬೆಳಗ್ಗೆ 5 ಗಂಟೆಗೆ, 7:30ಗೆ ಬಂದ್ ಮಾಡ್ದೆ 5 ಗಂಟೆಗೆ ನಡ್ಯಾಕತ್ತೀನಿ. ಮತ್ತು ಮಧ್ಯಾಹ್ನನೂ ರೆಸ್ಟ್ ಮಾಡೀನಿ ರೀ ಬಿಸಿಲಾಗ. ಅದೋಟ್ ಹೋಗೋದು ನೋಡಿ. ಇನ್ನು ಕೈಲಾಸ ಬಾಗ್ಲಕ್ಕೆ ಹೋಗಿ ಆ ಕಡೆ ಹೋಗಿ ಅತ್ತಿ ಫೋನ್ ಹಚ್ಚಿ ಆ ಕಡೆ ಹೋಗ್ಬೇಕ್ರಿ. ನೋಡು ಬನ್ನಿ, ಅವರು ಹಮಾಸಿ ಬರ್ತೀನಂತಾರ.
ಅಮಾಸಿ ಮಾಡಿ ಬೇವು ಕಚ್ಚಿ ಬಿಡ್ತಾರೆ ಗುಡ್ಡ. ನಾನು ನೋಡ್ತೀನಿ ರೀ, ನಾಳೆ ಮಲ್ಲನ ದರ್ಶನ ಮಾಡ್ಕೊಂಡು ನಾಳೆಗಾರ ಸಂಜೆಕ ನಾಡ್ದಾರ ಮೆಟ್ಟು ಬಿಡ್ತೀನಿ ರೀ ನಾನು. ಯಾಕಂದ್ರೆ ಶ್ರಾವಣಿನ ಶ್ರವಣ್ ಕುಮಾರ್ನ ಬಿಟ್ಟು ಬಂದೀನಿ, ಆ ಮನ್ಯಾಗ ಅನುಕೂಲ ಇಲ್ಲ, ಹೋಗ್ಬಿಡ್ತೀನಿ. ನಾ ಹೆಂಗಾದ್ರೂ ಮಲ್ಲನ ದರ್ಶನ ಮಾಡಿಂದ ಏನೈತ್ರಿ ಇಲ್ಲೇ ಖಾಲಿ ಪಿಲಿ ರೊಕ್ಕ ಖರ್ಚು ಮಾಡ್ಯಾಡ್ಕೊತ. ಬನ್ನಿ ಹೋಗುನ್ ಕೈಲಾಸ ಬಾಗಿಲು ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಇಂಥ ಜಂಗಲ್ದಾಗ ಬರ್ಬೇಕು ನೋಡಿ, ಆದರೂ ವಿಡಿಯೋ ಮಾಡಕ್ಕೆ ಒಂದಿಷ್ಟು ಹೆಲ್ಪ್ ಆಯಿತು. ಎಲ್ಲರೂ ಫುಲ್ ಸುಸ್ತಾಗ್ಯಾರ ನೋಡಿ ಗುಡ್ಡ ಏರಾಗ. ಗುಡ್ಡ ಏರೋರೇ ಗೊತ್ತು ರೀ, ಇಲ್ಲಿ ಗುಡ್ಡ ಏರಾಗ ಏನು ಬಿಡು ಏನು ದೊಡ್ಡಗಾದ ಏರ್ತೀವಿ. 50 ಕಿಲೋಮೀಟ್ರ್ ಅಂತಾರೆ, 50 ಕಿಲೋಮೀಟ್ರ್ ಇಲ್ರಿ, ಹೆಚ್ಚೈತೆ ಸ್ನೇಹಿತರೆ ಇದು. 50 ಕಿಲೋಮೀಟ್ರ್ ಅಂತಾರೆ ಅಂತಪುರ್ಲಿಂತ. ಗುಡ್ಡದಾಗ ಏನು ಗೊತ್ತಾಗತ್ತೆ ರೀ. ಈಗ ಅಲ್ಲಿ ತಳಗ ಇದು ಮಾಡಿ ರಾಗಿ ಗಂಜಿ ಅಲ್ಲಿ ಕೂಡ ವಿಡಿಯೋ ಮಾಡ್ಕೊಂಬಂದ್ನಲ್ಲ, ಅಲ್ಲಿ ಹೇಳಿದರು 1 ಕಿಲೋಮೀಟ್ರ್ ಐತಂತೆ. ಈಗ 1 ಕಿಲೋಮೀಟ್ರ್ ಮ್ಯಾಗ ಬಂದೀವಿ, ಇನ್ನೂ ಅವನ್ನ ಅರ್ಧ ಕಿಲೋಮೀಟ್ರಲ್ಲಿ 1 ಕಿಲೋಮೀಟ್ರ್ ಐತಂತಾರ. 2 ಕಿಲೋಮೀಟ್ರ್ ನೋಡಿ ಹೊತ್ಕೊಂಡು ನೀರು ಒಯ್ತಾರೆ ನೋಡಿ, ಏನು ಮಾಡೋದು. ಎಲ್ಲ ಭೀಮನ್ ಕೊಳ್ಳ ಬರ್ರಾಗ ನೀರಿನ ಪಜಿತ್ ಪಜಿತ್ ನೋಡಿ. ಒಂದಿಷ್ಟು ಬಾಟ್ಲಿಗೆ 20 ರೂಪಾಯಿ 10 ರೂಪಾಯಿ ನೀರಿಗೆ ರೊಕ್ಕ ತೊಗೋತಾರೆ. ಈ ಕಡೆ ಮುಂದೆ ಬಂದು ನೀರಿನ ತೊಂದರೆ ಇಲ್ಲ, ಏರಾಗ ಭೀಮನ್ ಕೊಳ್ಳ ಇಳಿದು ಏರಿದೆ ನೀರಿನ ತೊಂದರೆ ಇಲ್ಲ. ಆ ಕಡೆ ನೀರಿನ ಭಾಳ ಕಷ್ಟ ನೋಡಿ. ಆದರೂ ನಾ ಒಂದು ಹನಿ ನೀರು ಹೊತ್ಕೊಂಬಂದಿಲ್ಲ ರೀ, ಹಂಗೆ ಬಂದೀನಿ. ಹಿಂಗೆ ಮಲ್ಲಮ್ಮಗಳು ಕೈಯಾಗ ಮಲ್ಲಯ್ಯಗಳ ಕೈಯಾಗ ಇಸ್ಕೊಂಡು ಕುಡ್ದೀನಿ. ಎಲ್ಲರೂ ಕೊಟ್ಟಾರಿ, ಇಲ್ಲ ಅನ್ನಲ್ಲ. ನನಗೆ ಹಂಗೆ ಏರಿ ಸಾಕಪ್ಪ, ಹೋಗಿ ಕೈಲಾಸ ಬಾಗ್ಲ ಮುಟ್ರಿ ಸಾಕು ಅನ್ನಂಗೆ ಆಗಿತ್ತು ಸ್ನೇಹಿತರೆ. ಅಂತೂ ಇಂತೂ ಬಂದೆ, ಸ್ವಲ್ಪ ಖುಷಿ ಆಕೈತಿ ಇವಾಗ. ಮತ್ತು ಮನುಕನ ಈ ಸೂರ್ಯ ಮುಳುಗಾಕತ್ತಾನ ರೀ ನೋಡಿ, ಸೂರ್ಯ ಮುಳುಗಾಕತ್ತಾನ. ಸೂರ್ಯ ಮುಳುಗಿ ಕತ್ಲಾಗ್ರಾಗನೆ ಹೋಗ್ಬೇಕು ಕೈಲಾಸ ಬಾಗ್ಲಕ್ಕ. ಆ ಕಡೆ ನೋಡ್ರಿ ಹೆಂಗೆ ಆಗತ್ತನ. ಆ ಕಡೆ ಸಪ್ಪೈತ್ ರೋಡ್ ಐತೆ ಅಂತ 8 ಕಿಲೋಮೀಟ್ರ್ ಬರಾಬರ ಹೋದ್ರಾತು. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಭೀಮನ್ ಕೊಳಕ್ಕೆ ಹೋಗಿ ಒತ್ತು ಮನಿತನ ನೋಡಿ, ಅಲ್ಲಿಗೆ ಭೀಮನ್ ಕೊಳಕ್ಕೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡಿ ಎಂಡ್ ಮಾಡಿಬಿಡ್ತೀನಿ ರೀ. ಭೀಮನ್ ಕೊಳಕ್ಕೆ ಹೋಗಿಂದ ಚಾರ್ಜಿ ಹಾಕ್ಬೇಕು ಎಲ್ಲಾರ. ಈಗ 1 ರೂಪಾಯಿ ಇಲ್ಲ, ಫೋನ್ಪೇದಾಗ ರೊಕ್ಕ 1 ರೂಪಾಯಿ ಅಂತಲಿಲ್ಲ. ಅಲ್ಲಿ ಅವ್ರಿಗೆ ಫೋನ್ಪೇ ಮಾಡ್ಬೇಕು ನೋಡೋಣ ಚಾರ್ಜಿ ಹಾಕಿ ಹೆಂಗೆ ಆಗುತ್ತೆ, ಮಲ್ಲ ಹೆಂಗೆ ವ್ಯವಸ್ಥೆ ಮಾಡ್ತಾರೆ ನೋಡೋಣ ಸ್ನೇಹಿತರೆ. ಹೋಗೋಣ ಬನ್ನಿ, ಎಲ್ಲರೂ ಹೊಂಟಾರ ಸ್ನೇಹಿತರೆ. ಕೈಲಾಸ ಬಾಗ್ಲಕ್ಕೆ ಬರಕ್ಕೆ ಹೊತ್ತೆ ಮುನೀತು ನೋಡಿ, ಇನ್ನೊಂದು ಸ್ವಲ್ಪ ಐತಿ ಕೈಲಾಸ ಬಾಗ್ಲ. ಆಯ್ತು ರೀ, ಅಂತೂ ಇಂತೂ ಕೈಲಾಸ ಬಾಗ್ಲಕ್ಕೆ ಬಂದ್ವಿ, ಹೊತ್ತು ಮುನೀತು. ಫೋನ್ ಹಚ್ತೀನಿ ರೀ, ಇನ್ನು 3 ಪಾಯಿಂಟೇ ಚಾರ್ಜ್. ಹತ್ತಿ ಫೋನ್ ಹಚ್ತೀನಿ, 7 ಗಂಟೆ ಆಯಿತು. ಹೋಗೋದು ನೋಡಿ, ಹಿಂಗೆ ಜನ ಬರೋದೇ ಬರೋದು ನೋಡಿ. ಅಂಜ್ಕೊಳೋದೇನು ಇಲ್ಲ ಬಿಡಿ ಸ್ನೇಹಿತರೆ, ಹೋಗ್ಬೋದು ಆರಾಮ ಮೆಲ್ಕ. ಇನ್ನೂ ಇಷ್ಟು ಮಂದಿ ಹಿಂದೈತೆ ನೋಡಿ, ನಾ ಹಿಂದೈತೆ. ಅವ್ರು ಬರ್ತಾನ ಕುಂದಿರ್ತೀನಿ ಬೈಂದ ಅವ್ರ ಗುಡಿ ಸೇರಿ 8 ಕಿಲೋಮೀಟ್ರ್ ಹೋಗ್ಬೇಕ್ರಿ ನಾ ಜಾಗ ಶ್ರೀಶೈಲ ಮಲ್ಲಯ್ಯನ ಗುಡಿಗೆ 8 ಕಿಲೋಮೀಟ್ರ್ ಹೋದ್ರೆ ಆ ಕಡೆ ಹೋಗ್ತೀವಿ ನೋಡಿ. ಹಿಂಗೆ ಲೈಟ್ ಅದ, ಇನ್ನೂ ಅಂಜಿಕಿಲ್ರಿ. ಬನ್ನಿ ಹೋಗೋಣ, ವಿಡಿಯೋ ಎಂಡ್ ಇಲ್ಲಿ ಎಂಡ್ ಮಾಡ್ತೀನಿ, ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ.